ಓವೈಸಿ ಕುಟುಂಬದ ಭದ್ರಕೋಟೆಯಾದ ತೆಲಂಗಾಣದ ಹೈದರಾಬಾದ್ ಲೋಕಸಭಾ ಕ್ಷೇತ್ರದಲ್ಲಿ ಹಿಂದೂಪರ ಹೋರಾಟಗಾರ್ತಿ ಬಿಜೆಪಿಯ ಮಾಧವಿ ಲತಾ ಸಕ್ಕತ್ ಟಕ್ಕರ್ ನೀಡುತ್ತಿದ್ದು, ಸಂಸದ ಅಸ್ಸಾಹುದ್ದೀನ್ ಓವೈಸಿಗೆ ಸೋಲಿನ ಭೀತಿ ಶುರುವಾಗಿದೆಯೇ ಎಂಬ ಸುದ್ದಿ ಕ್ಷೇತ್ರಾದ್ಯಂತ ಸದ್ದು ಮಾಡಿದೆ.
ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಹೈ ವೋಲ್ಟೇಜ್ ಕ್ಷೇತ್ರ ಎಂದೇ ಗುರುತಿಸಿಕೊಂಡ ಹೈದರಾಬಾದ್ ಲೋಕಸಭಾ ಕ್ಷೇತ್ರದಲ್ಲಿ ಓವೈಸಿ ಎದುರು ಸಿಂಹಿಣಿಯೊಬ್ಬಳ ಗರ್ಜನೆ ದೇಶಾದ್ಯಂತ ಸದ್ದು ಮಾಡಿದೆ. ಹಾಗಾದರೆ ಆ ಸಿಂಹಿಣಿ ಯಾರು ಎಂದರೆ ಹಿಂದೂಪರ ಹೋರಾಟಗಾರ್ತಿ ಮಾಧವಿ ಲತಾ. ಓವೈಸಿ ಕುಟುಂಬದ ಭದ್ರ ಕೋಟೆಯನ್ನ ಈ ಸಿಂಹಿಣಿ ಛಿದ್ರಗೊಳಿಸುವ ಮೂಲಕ ನಲವತ್ತು ವರ್ಷಗಳಿಂದ ಈ ಕ್ಷೇತ್ರದಲ್ಲಿ ರಾಜಕಾರಣ ಮಾಡಿಕೊಂಡು ಬಂದ ಓವೈಸಿ ಕುಟುಂಬದ ರಾಜಕಾರಣ ಕೊನೆಯಾಗುತ್ತಾ ಎಂಬ ಚರ್ಚೆ ಈ ಕ್ಷೇತ್ರದಲ್ಲಿ ಶುರುವಾಗಿದೆ. ಯಾಕೆಂದರೆ ಈ ಕ್ಷೇತ್ರದಲ್ಲಿರುವ ಆರು ಶಾಸಕರ ಬಲ ಹೊಂದಿರುವ ಸಂಸದ್ ಅಸ್ಸಾವುದ್ದೀನ್ ಓವೈಸಿಗೆ ಹೈದರಾಬಾದ್ ಕ್ಷೇತ್ರದಲ್ಲಿರುವ ಶೇಕಡ ಅರವತ್ತರಷ್ಟು ಮುಸ್ಲಿಂ ಮತದಾರರೇ ಅವರ ಬಲವಾಗಿದೆ. ಪಕ್ಕಾ ಮುಸ್ಲಿಂ ಸಮುದಾಯದ ಪ್ರಾಬಲ್ಯವಿರುವ ಈ ಕ್ಷೇತ್ರದಲ್ಲಿ ಮಾಧವಿ ಲತಾ ಎಂಬ ಮಹಿಳೆಯನ್ನ ಓವೈಸಿ ವಿರುದ್ಧ ಬಿಜೆಪಿ ಕಣಕ್ಕಿಳಿಸಲು ಕಾರಣವೇನು? ಹಾಗಾದ್ರೆ ಮಾಧವಿ ಲತಾ ಆ ಕ್ಷೇತ್ರದಲ್ಲಿ ಅಷ್ಟೊಂದು ಪ್ರಾಬಲ್ಯ ಹೊಂದಿದ್ದಾರಾ? ಯಾರಿವಳು ಮಾಧವಿ ಲತಾ ಎನ್ನುವುದಾದರೆ, ಈ ಮಾಧವಿ ಲತಾ ಹಿಂದೂ ಪರ ಪ್ರಬಲ ಹೋರಾಟಗಾರ್ತಿ. ಹಿಂದುತ್ವ ಎಂದರೆ ಇತರೆ ಧರ್ಮವನ್ನ ತೆಗಳುವುದು ಈಗ ಫ್ಯಾಷನ್ ಆಗಿದೆ. ಪ್ರಖರ ಭಾಷಣ ಮಾಡುವ ಮೂಲಕ ಇನ್ನೊಂದು ಧರ್ಮದ ವಿರುದ್ಧ ಹಿಂದೂಗಳನ್ನ ಎತ್ತುಕಟ್ಟುವುದೇ ಈಗಿನ ಹಿಂದೂಪರ ಹೋರಾಟ ಎಂಬಂತಾಗಿದೆ. ಆದರೆ ಮಾಧವಿ ಲತಾ ಈ ಹಿಂದುತ್ವಕ್ಕೆ ಒಂದು ಪ್ರತ್ಯೇಕ ವ್ಯಾಖ್ಯಾನ ನೀಡಿದ ಮಹಿಳೆ. ಪ್ರಖರ ಭಾಷಣದ ಜೊತೆಗೆ ಇತರೆ ಯಾವ ಧರ್ಮಗಳನ್ನ ಕೂಡ ಹೀಗಳಿಯಲಿಲ್ಲ. ಸನಾತನ ಹಿಂದೂ ಧರ್ಮದಲ್ಲಿರುವ ಒಳ್ಳೆಯ ವಿಚಾರ, ನಮ್ಮ ಸಂಸ್ಕೃತಿ, ಸಂಪ್ರದಾಯ ವಿಶೇಷತೆಗಳನ್ನು ಯುವ ಸಮುದಾಯದಲ್ಲಿ ಜಾಗೃತಗೊಳಿಸುವ ಕಾರ್ಯ ಮಾಡುವ ಜೊತೆಗೆ ಮುಸ್ಲಿಂ ಸಮುದಾಯದಲ್ಲಿ ಶೋಷಿತರಾದವರಿಗೆ ಧ್ವನಿಯಾಗಿ ಕೆಲಸ ಮಾಡಿದ್ದಾರೆ. ಅದರಲ್ಲೂ ಮೋದಿ ಸರ್ಕಾರ ತ್ರಿವಳಿ ತಲಾಖ್ ರದ್ದು ಮಾಡಿದಾಗ ಓವೈಸಿ ಈ ಕಾನೂನು ವಿರುದ್ಧ ಕಿಡಿಕಾರಿದಾಗ ಅದನ್ನು ಸಮರ್ಥವಾಗಿ ಪ್ರತಿಭಟಿಸುವ ಮೂಲಕ ಓವೈಸಿಗೆ ಟಕ್ಕರ್ ನೀಡಿದರು. ಅಲ್ಲದೆ ಈ ತ್ರಿವಳಿ ತಲಾಖ್ ಬಗ್ಗೆ ಮುಸ್ಲಿಂ ಮಹಿಳೆಯರಲ್ಲೂ ಜಾಗೃತಿ ಮೂಡಿಸುವ ಮೂಲಕ ಅವರ ಮನಗೆಲ್ಲುವ ಮೂಲಕ ಇಡೀ ದೇಶದಲ್ಲಿ ಗಮನ ಸೆಳೆದಿದ್ರು. ಇಂತಹ ಸಿಂಹಿಣಿಯನ್ನೇ ಆಯ್ಕೆ ಮಾಡಿದ ಪ್ರಧಾನಿ ನರೇಂದ್ರ ಮೋದಿ ಅವರು ಈ ಬಾರಿಯ ಹೈದರಾಬಾದ್ ಲೋಕಸಭಾ ಕ್ಷೇತ್ರದಲ್ಲಿ ಸಂಸದ ಅಸ್ಸಾವುದ್ದೀನ್ ಓವೈಸಿ ವಿರುದ್ಧವೇ ಮಾಧವಿ ಲತಾ ಅವರನ್ನ ಬಿಜೆಪಿ ಅಭ್ಯರ್ಥಿಯಾಗಿ ಕಣಕ್ಕಿಳಿಸಿದ್ದಾರೆ. ಮಾಧವಿ ಅವರ ಒಳ್ಳೆಯ ಕಾರ್ಯಗಳ ಜೊತೆಗೆ ಹಿಂದೂ ಪರ ಚಿಂತನೆ ಈ ಕ್ಷೇತ್ರದಲ್ಲಿ ಕೆಲಸ ಮಾಡಲಿದೆ. ಮುಸ್ಲಿಂ ಸಮುದಾಯದ ಅತಿ ಹೆಚ್ಚು ಮತಗಳನ್ನು ಹೊಂದಿರುವ ಈ ಕ್ಷೇತ್ರದಲ್ಲಿ ಮುಸ್ಲಿಂ ಮಹಿಳಾ ಮತದಾರರು ಮಾಧವಿ ಲತಾ ಅವರ ಕೈ ಹಿಡಿಯುವ ಸಾಧ್ಯತೆಯ ಬಗ್ಗೆ ಬಿಜೆಪಿ ಲೆಕ್ಕಾಚಾರ ಹಾಕಿದೆ. ಬಿಜೆಪಿ ಲೆಕ್ಕಾಚಾರ ವರ್ಕೌಟ್ ಆದರೆ ಈ ಹೈದರಾಬಾದ್ ಕ್ಷೇತ್ರದಲ್ಲಿ ನಲವತ್ತು ವರ್ಷಗಳಲ್ಲಿ ಇದೇ ಮೊದಲ ಬಾರಿಗೆ ಓವೈಸಿ ಕುಟುಂಬಕ್ಕೆ ಸೋಲಾಗತ್ತೆ, ಓವೈಸಿ ಕುಟುಂಬದ ಜಹಾಗೀರ್ ಅಂತ್ಯವಾಗತ್ತೆ ಎಂದೇ ವಿಶ್ಲೇಷಿಸಲಾಗುತ್ತಿದೆ.
ಪ್ರತಿ ಚುನಾವಣೆಯಲ್ಲಿ ಮುಸ್ಲಿಮರ ಮತ ಪಡೆದ ಈ ಓವೈಸಿ ಕುಟುಂಬ ನಲವತ್ತು ವರ್ಷಗಳಲ್ಲಿ ಬರೀ ಅಧಿಕಾರ ಮಾಡಿದ್ದು ಬಿಟ್ಟರೆ ಆ ಸಮುದಾಯದ ಶೋಷಿತ ವರ್ಗಕ್ಕೆ ಯಾವುದೇ ಸೌಲಭ್ಯ ಕೊಟ್ಟಿಲ್ಲ ಎಂಬ ಆರೋಪ ಇದೆ. ಅಲ್ಲದೆ ಯಾವುದೇ ಊರು, ರಾಜ್ಯ, ರಾಷ್ಟ್ರದಲ್ಲಿ ಪ್ರತಿ ಮೂವತ್ತು ವರ್ಷಗಳ ಬಳಿಕ ಬದಲಾವಣೆಯ ಗಾಳಿ ಬೀಸುವುದು ನೈಸರ್ಗಿಕ ಪ್ರಕ್ರಿಯೆ ಎಂದೇ ಹೇಳುವ ವಿಜ್ಞಾನದ ಚಿಂತನೆಗೆ ಈ ಹೈದರಾಬಾದ್ ಕ್ಷೇತ್ರವು ಉದಾಹರಣೆಯಾಗುತ್ತಾ, ಬದಲಾವಣೆ ಜಗದ ನಿಯಮ ಎಂಬಂತೆ ಓವೈಸಿ ಕುಟುಂಬದ ಜಾಗೀರ್ ಅಂತ್ಯವಾಗುತ್ತಾ ಎಂಬ ಪ್ರಶ್ನೆಗಳು ಹೈದರಾಬಾದ್ ಕ್ಷೇತ್ರದಲ್ಲಿ ಸದ್ದು ಮಾಡುವಂತಾಗಿದೆ. ಹೈದರಾಬಾದ್ನಲ್ಲಿ ಹೊಸ ಚಿಂತನೆಯ ಅಲೆಯನ್ನೇ ಸೃಷ್ಟಿಸಿರುವ ಮಾಧವಿ ಲತಾ ಗೆಲ್ತಾರಾ, ಓವೈಸಿ ಕುಟುಂಬದ ಅಧಿಕಾರ ಕೊನೆಯಾಗುತ್ತಾ ಎಂಬುದನ್ನು ಕಾದು ನೋಡಬೇಕಿದೆ. Canara plus news, Kumta.